ಇವತ್ತು ರಾಜ್ಯದ ಗಮನ ಸೆಳೆದಿರುವಂತಹ ಅನೇಕ ಸುದ್ದಿಗಳಿದ್ದಾವೆ. ಅದರಲ್ಲೂ ಪ್ರಮುಖವಾಗಿ ಜಾತಿ ಜನಗಣತಿಯ ವರದಿ ಇವತ್ತು ಮಂಡನೆಯಾಗಿದೆ. ಜಾತಿ ಜನಗಣತಿಯ ವರದಿಯ ಮಂಡನೆಗೆ ಸ್ವಪಕ್ಷದಲ್ಲಿಯೇ ಕಾಂಗ್ರೆಸ್ನಲ್ಲೂ ಕೂಡ ವಿರೋಧಾಭಾಸಗಳಿದ್ರೂ ಕೂಡ ಸಿದ್ದರಾಮಯ್ಯ ಜಗ್ಗಲಿಲ್ಲ. ಇವತ್ತು ಅತ್ಯಂತ ಬಲಿಷ್ಠವಾದ ಹೆಜ್ಜೆಯನ್ನ ಇದಕ್ಕೆ ಪೂರಕವಾಗಿಟ್ಟಿದ್ದಾರೆ. ಆ ಸುದ್ದಿಯನ್ನು ನೋಡೋಣ. ಅದಾದ ನಂತರದಲ್ಲಿ 40% ಕಮಿಷನ್ ಆರೋಪಕ್ಕೆ ಬಿಜೆಪಿ ತಲೆ ಕೊಡಬೇಕಾಯಿತು, ಕಳೆದ ಚುನಾವಣೆಯಲ್ಲಿ ಮಕಾಡೆ ಮಲಗಬೇಕಾಯಿತು. ಈ ವಿಚಾರದಲ್ಲಿ ಇವತ್ತಿನ ಸರ್ಕಾರ ವರದಿಯನ್ನು ಆಧರಿಸಿ, ನಾಗಮೋಹನ್ ದಾಸ್ ಅವರ ವರದಿಯನ್ನು ಆಧರಿಸಿ SIT ರಚನೆಗೆ ಸೂಚನೆಯನ್ನು ಕೊಡಬೇಕು ಅಂತೇಳಿ ಇವತ್ತು ಶಿಫಾರಸು ಮಾಡಿದೆ. ಮತ್ತೊಂದು ಕಡೆ ಬಹಳ ದಿಗಿಲೂಟಿಸುವ ರೀತಿಯಲ್ಲಿ ಮೈಸೂರಿನ ಒಡೆಯರ ಆಸ್ತಿ 5,000 ಎಕರೆ ನಮ್ದು ಅಂತ ಹೇಳಿದ್ದಾರೆ. ಹೀಗಾಗಿ 5,000 ಎಕರೆ ನಮ್ದು ಅಂದರೆ ಈಗಾಗಲೇ ಇರುವಂಥವರ ಕಥೆ ಏನು? ಭೂಮಿಯನ್ನು ಉತ್ತಾ ಬೆಳೀತಾ ಅಲ್ಲೇ ಮನೆ ಕಟ್ಟಿಕೊಂಡು ಜೀವನವನ್ನು ಮಾಡ್ತಿರೋರ ಕಥೆ ಏನು? ಆ ಸುದ್ದಿ ಕೂಡ ಗಮನ ಹರಿಸೋಣ. ಅದರ ಜೊತೆ ಜೊತೆಗೆ ಬಿಜೆಪಿಯಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳಿದ್ದಾವಲ್ಲ, ಎಲ್ಲವೂ ಮುಗಿದಾಯ್ತಾ ಯತ್ನಾಳ ಉಚ್ಚಾಟನೆಯ ನಂತರ ಅಂತ ಹೇಳಿದ್ರೆ ಖಂಡಿತವಾಗೂ ಇಲ್ಲ. ಉಚ್ಚಾಟಿತರ ನಂತರದಲ್ಲಿ ಅನೇಕ ಕಾರ್ಯಚಟುವಟಿಕೆಗಳು ಕೂಡ ನಡೀತಾ ಇದ್ದಾವೆ. ಜೊತೆಗೆ ಎರಡನೇ ಏರ್ಪೋರ್ಟ್ ಇದೆಯಲ್ಲ, ಆ ವಿಚಾರವೂ ಕೂಡ. ಹೀಗಾಗಿ ಎಲ್ಲ ವಿಚಾರಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಇವತ್ತು ಶಿವಕುಮಾರ್ ಇದ್ದಾರೆ, ಹಿರಿಯ ರಾಜಕೀಯ ವರದಿಗಾರ. ಜೊತೆಗೆ ಇನ್ನೊಂದು ಕಡೆ ರಾಕೇಶ್ ಇದ್ದಾರೆ, ಹಿರಿಯ ರಾಜಕೀಯ ವರದಿಗಾರ. ಮತ್ತೊಂದು ಕಡೆ ಮೈಸೂರಿನ ವರದಿಗಾರ ಪುನೀತ್ ಇದ್ದಾರೆ. ಮೊದಲನೇ ಸುದ್ದಿಯತ್ತ ಗಮನ ಹರಿಸೋಣ. ಇದೀಗ ಏಪ್ರಿಲ್ 17ರಂದು ಜಾತಿ ಜನಗಣತಿ ಭವಿಷ್ಯ ನಿರ್ಧಾರ ಆಗುತ್ತೆ. ಇವತ್ತಿನ ಸಂಪುಟ ಸಭೆಯಲ್ಲಿ ವರದಿಯನ್ನ ಸ್ವೀಕಾರ ಮಾಡಲಾಗಿದೆ. ಏಪ್ರಿಲ್ 17ಕ್ಕೆ ಜಾತಿ ಜನಗಣತಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಕಾಂಗ್ರೆಸ್ ಸರ್ಕಾರದ ಕನಸಿನ ಕೂಸಿದು. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ವರದಿ ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಶೇಷ ಸಂಪುಟ ಸಭೆಯನ್ನ ಕರಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದು ಏಪ್ರಿಲ್ 17ಕ್ಕೆ. ಮುಖ್ಯಮಂತ್ರಿಗಳು ಏಪ್ರಿಲ್ 17ಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಜಾತಿ ಜನಗಣತಿಯ ಬಗ್ಗೆ ಪರ ವಿರೋಧ ಅಭಿಪ್ರಾಯ ಇದೆ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಗಂಭೀರವಾಗಿ ಚರ್ಚೆಯಾಗಿದೆ. ಜಾತಿ ಜನಗಣತಿಯ ಬಗ್ಗೆ ಚಟಾಪಟಿ ಕೂಡ ನಡೀತಾ ಇದೆ. ಸ್ವಪಕ್ಷದಲ್ಲೂ ಕೂಡ, ನಾನು ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇದಕ್ಕೆ ಪರ ವಿರೋಧದ ಚರ್ಚೆಗಳಿದ್ದಾವೆ, ವಾದ ಮತ್ತು ಪ್ರತಿವಾದಗಳಿದ್ದಾವೆ. ಎಷ್ಟು ಬೆಂಬಲಿಸುವವರಿದ್ದಾರೋ ಅದನ್ನು ವಿರೋಧಿಸುವವರು ಕೂಡ ಅಲ್ಲಿದ್ದಾರೆ. ಸೊ ಹೀಗಾಗಿ ಕಾಂಗ್ರೆಸ್ಗೂ ಕೂಡ ಇದು ಅತ್ಯಂತ ಸುಲಿದ ಬಾಳೆಹಣ್ಣಿನ ರೀತಿ ಸುಲಭವಾಗಿ ಇದನ್ನು ಬಿಡಿಸಿಕೊಂಡು ಸುಲಭವಾಗಿ ಇದನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರೆ ಸಾಧ್ಯವಾಗೋದಿಲ್ಲ. ಕಾಂಗ್ರೆಸ್ಗೂ ಕೂಡ ತನ್ನ ಪಕ್ಷದವರನ್ನೂ ಕೂಡ ಇಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಆನಂತರದಲ್ಲಿ ಎಲ್ಲ ಪಕ್ಷಗಳಿಗೂ ಕೂಡ ಇದು ಒಪ್ಪಿಗೆ ಆಗುವ ರೀತಿಯಲ್ಲಿ ಮಾಡಬೇಕಾಗಿದೆ. ವಿರೋಧ ಪಕ್ಷಗಳು ಬಿಡಿ ವಿರೋಧ ಮಾಡ್ತಾರೆ, ಆದರೆ ಸ್ವಪಕ್ಷದವರು ಒಟ್ಟಿಗೆ ಬರಬೇಕಲ್ಲ. ಹೀಗಾಗಿ ತಮಿಳುನಾಡು, ಆಂಧ್ರ ಆ ಮಾಡೆಲ್ಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ತಮಿಳುನಾಡು ಮಾದರಿ ಅನುಸರಿಸೋದೇ ಸೂಕ್ತ ಎಂಬ ಅಭಿಪ್ರಾಯ ಇಲ್ಲಿ ವ್ಯಕ್ತವಾಗಿದೆ. ಹೀಗಾಗಿ ಮುಂದಿನ ಸಂಪುಟ ಸಭೆಯಲ್ಲಿ ಬಹುತೇಕ ನಿರ್ಧಾರ ಮಾಡೋರಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಸೇರಿದಂತೆ ಇತರ ಸಚಿವರು ಕೂಡ ಮಾತನಾಡಿದ್ದಾರೆ. ಕ್ವಿಕ್ ಆಗಿ ನೋಡ್ಕೊಂಬರೋಣ ಅವ್ರು ಏನೇನು ಮಾತನಾಡಿದ್ದಾರೆ ಅಂತ.
ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದು ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take it. ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದು ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳೆಲ್ಲ ನೋಡ.
CM ಅವರು ಸೂಚನೆ ಕೊಟ್ಟಾರ. ಅದಾದಮೇಲೆ ಅದ್ರ ಬಗ್ಗೆ ಔಟ್ಕಮ್ ಬರ್ಬೋದು. ಇಲ್ಲ, ಅದೇ ಅಧ್ಯಯನ ನಾಳೆ ನಾವೇ ಸಮಗ್ರವಾಗಿ ಚರ್ಚೆ ಮಾಡ್ತೀವಿ 17ಕ್ಕೆ. ಅದಾದಮೇಲೆ ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿವರೆಗೆ ಇನ್ನೊಂದು ವಾರ ಕಾಯಬೇಕು. CM ಅವರು ಸೂಚನೆ ಕೊಟ್ಟಾರ. ಅದಾದಮೇಲೆ.
ಸ್ಪೀಡಲ್ಲಿ ಏನೂ ಆಗಿಲ್ಲ. ನೀವಿರೋ ಸ್ಪೀಡಲ್ಲಿ ಏನೂ ಆಗಿಲ್ಲ. ರಿಸೀವ್ ಮಾಡಿದೆ ಕ್ಯಾಬಿನೆಟು CM ಅಧ್ಯಕ್ಷತೆಯಲ್ಲಿ. ಏನು ಬ್ಯಾಕ್ವರ್ಡ್ ಇದ್ರದ್ದು ಜನಗಣತಿ ಇದ್ರ ಬಗ್ಗೆ ರಿಸೀವ್ ಮಾಡಿದೆ. ಮುಂದಿನ ಕ್ಯಾಬಿನೆಟು ಅದೊಂದಕ್ಕೆ ಎಕ್ಸ್ಕ್ಲೂಸಿವ್ಲಿ 21ಲ್ಲ 17ನೇ ತಾರೀಕು ಮಧ್ಯಾಹ್ನ ಕ್ಯಾಬಿನೆಟ್ಗೆ ಎಲ್ಲರಿಗೂ ಡೀಟೇಲ್ ಕೊಟ್ಟು ಡಿಸ್ಕಸ್ ಮಾಡೋದಕ್ಕೆ ತೀರ್ಮಾನ.
ವರದಿ ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗಿದೆ, ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಚಲವಣೆ ಹೇಳ್ದಂಗೆ ಮುಂದೆ 17ನೇ ತಾರೀಕು ತಿರ್ಗಾ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆನೇ ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾದಂಥ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಕರೆದಿದ್ದಾರೆ, ಅದ್ರ ಬಗ್ಗೆನೇ ಚರ್ಚೆ ಮಾಡ್ತೀವಿ. ಅಲ್ಲ, ನನ್ನ ಒಪಿನಿಯನ್ ಇರ್ತಕ್ಕಂಥದ್ದು ಕಳೆದ ಬಾರಿ ನಾನು ಹೇಳ್ತಾನೆ ಇದ್ದೀನಿ, ಯಾವುದು ನಮ್ಮ ತಮಿಳುನಾಡು ಮಾಡೆಲ್ ಇದೆ, ತಮಿಳುನಾಡಿನಲ್ಲಿ 69% ರಿಸರ್ವೇಷನ್ ಇದೆ ಎಲ್ಲರಿಗೆ.
ಅಲ್ಲಿ.
ಅದೇನಂದರೆ ಈ ಯಾವಾಗ ಈ ಒಂದೇನು ರಿಪೋರ್ಟ್ ಬರುತ್ತೆ, ತಮಿಳ್ನಾಡಲ್ಲಿ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದ್ದಾರೆ ಅಂತಕ್ಕಂಥದ್ದು ರಿಪೋರ್ಟು. ಈ ರಿಪೋರ್ಟ್ ಬಂದರೆ ಅದರ ಪ್ರಕಾರ ನಾವು ಕೂಡ ಕರ್ನಾಟಕದಲ್ಲಿ ಸುಮಾರು 69% ಅಷ್ಟು ರಿಸರ್ವೇಷನ್ ಕೇಂದ್ರ.
ಜಾತಿ